Tamilnadu ಇಗೆ ನೀರು ಹರಿಸುತ್ತಿರುವ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯೆ ನೀಡಿದ್ದಾರೆ. ಹಾಸನದಲ್ಲಿ ಪ್ರತಿಕ್ರಿಯೆ ನೀಡಿದ ಸಿಎಂ, ಸುಪ್ರೀಂ ಕೋರ್ಟ್ ಆದೇಶ ಪಾಲನೆಗಾಗಿ ನೀರು ಬಿಡಲಾಗ್ತಾ ಇದೆ, ನಮಗ್ ತೊಂದರೆ ಮಾಡಿಕೊಂಡು Tamilnadu ಇಗೆ ನೀರು ಬಿಡಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ನಾವು ನೀರು ಬಿಡದಿದ್ರೆ Tamilnadu ಇನವರು ಕೋರ್ಟ್ಗೆ ಹೋಗ್ತಾರೆ, ಹೀಗಾಗಿ ಸುಪ್ರೀಂ ಕೋರ್ಟ್ ಆದೇಶ ಪಾಲನೆಗಾಗಿ ನೀರನ್ನ ಬಿಡಲಾಗ್ತಿದೆ ಎಂದಿದ್ದಾರೆ.
ನೀರು Tamilnadu ಇಗೆ ಬಿಡಬೇಕು ಅಂತ ಬಿಡೋದಿಲ್ಲ ನಾವು. ಅಲ್ಲಿ ಟ್ರಿಬ್ಯುನಲ್ ಅವಾರ್ಡ್ ಇದೆಯಲ್ಲಪ್ಪ, ಟ್ರಿಬ್ಯುನಲ್ ಆದೇಶ ಇದೆಯಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಬಿಡ್ತಾ ಇದ್ದೀವಿ ಅಷ್ಟೇ. ಎಲ್ಲನೂ ಬಂದ ನೀರನ್ನೆಲ್ಲ ಹಂಗೆ ಬಿಟ್ಬಿಡ್ತಾ ಇಲ್ಲ ನಾವು, ಬಂದದ್ರಲ್ಲೂ ಸ್ವಲ್ಪ ನೀರು ಬಿಡ್ತಾ ಇದ್ದೀವಿ ಅಷ್ಟೇ. ಈಗ ನಾಳೆ ಬಿಡದೆ ಹೋದ್ರೆ ಏನು ಮಾಡ್ತಾರೆ ಅವರು? ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ನೋಡ್ರಿ, ನಮಗೆ ತೊಂದರೆ ಮಾಡ್ಕೊಂಡು ನೀರು ಬಿಡಲ್ಲ ಯಾರಿಗೂ ನಾವು. ಹೋದ ಸಾರಿ ನಾವು ಎಷ್ಟೇ ಕೋರ್ಟ್ ಆದೇಶ ಆದರೂ ಕೂಡ ನಮ್ಮ ಹತ್ರ ನೀರಿಲ್ಲ ಅಂತ ಹೇಳೋದು. ಮೊದಲು ಯಡಿಯೂರಪ್ಪನಿಗೆ ಹೇಳಿ ಸರಿಯಾಗಿ ಅಂತ ಹೇಳಿ, ಅವರು ಪದಪ್ರಯೋಗ ಮಾಡೋದನ್ನ ಸರಿಯಾಗಿ ಒಳ್ಳೆ ಸಂಸ್ಕೃತಿ ಕಲ್ತ್ಕೊಳ್ಳಿ ಅಂತ ಅವ್ರಿಗೆ ಹೇಳಕ್ಕೆ ಹೇಳಿ.